ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಹೌದು, ಇವತ್ತಿನ ವಿಡಿಯೋನ ಭಾಳ ಇಂಪಾರ್ಟೆಂಟ್ ಇದೆ. ಒಂದು ವೇಳೆ ನೀವು ಇಲ್ಲಿ ವಡಾಫೋನ್ ಐಡಿಯಾ ಮತ್ತು ಇಲ್ಲಾಂದರೆ jio ಅಥವಾ ಏರ್ಟೆಲ್ ಸಿಮ್ ಕಾರ್ಡ್ ಯೂಸ್ ಮಾಡ್ತಾ ಇದ್ದೀರಾ ಅಂದರೆ ಈ ವಿಡಿಯೋ ಏನಿದೆ ಫಸ್ಟಿಂದ ಲಾಸ್ಟ್ವರೆಗೂ ಎಂಡಿಂದ ನೋಡಿ. ಯಾಕಂದರೆ ಸ್ಪೆಷಲಿ ಟ್ರಾಯ್ ಕಡೆಯಿಂದ ಒಂದು ಹೊಸ ಅಪ್ಡೇಟ್ನ ಬಂದಿದೆ, ಅಂದರೆ Telecom Regulatory Authority of India. ಹೌದು, ಸ್ಪೆಷಲಿ ಇದು ಸಿಮ್ ಕಾರ್ಡ್ ಆಕ್ಟಿವೇಶನ್ ಮತ್ತು ಡಿ ಆಕ್ಟಿವೇಶನ್ ಸಂಬಂಧಪಟ್ಟಂಥ ಮಾಹಿತಿ ಇದೆ. ಹೌದು, ಈ ವಿಡಿಯೋ ಏನಿದೆ ಭಾಳ ಇಂಪಾರ್ಟೆಂಟ್ ಇದೆ. ಹೌದು, ನೀವು ಸಾಕಷ್ಟು ಬಾರಿ ನಿಮ್ಮ ನಂಬರ್ನ ಆಧಾರ್ ಕಾರ್ಡಲ್ಲಿ ಅಥವಾ ಇನ್ನು ಉಳಿದಂಥ ಪೇಮೆಂಟ್ ಅಪ್ಲಿಕೇಶನಲ್ಲಿ ನೀವು ನಂಬರ್ನ ಕೊಟ್ಟಿರ್ತೀರಾ. ಹೀಗಾಗಿ ನಿಮ್ಮ ಸಿಮ್ ಕಾರ್ಡಿನಲ್ಲಿ ಡಿ ಆಕ್ಟಿವೇಶನ್ ಆಗುವಂಥ ಚಾನ್ಸ್ ಇದೆ. ಹೌದು, ಅಫಿಷಿಯಲಿ ನ್ಯೂಸ್ ಏನಿದೆ, Telecom Regulatory Authority of India ಕಡೆಯಿಂದ ಈ ನ್ಯೂಸನ್ನು ಬರ್ತಾ ಇದೆ. ನ್ಯೂಸ್ ಅನ್ನೋದಕ್ಕಿಂತ ಒಂದು ಹೊಸ ಅಪ್ಡೇಟ್ ಮತ್ತು ಒಂದು ಹೊಸ ರೂಲ್ಸ್ನ ಈಗ ಸ್ಪೆಷಲಿ ಟೆಲಿಕಾಮ್ ಸಂಬಂಧಪಟ್ಟಂಗೆ ಹಾಗೂ ಟೆಲಿಕಾಮ್ ಏನು ಯೂಸರ್ಸ್ ಏನು ಯೂಸ್ ಏನು ಮಾಡ್ತಾರಲ್ಲ ಅವ್ರಿಗೆ ಸಂಬಂಧಪಟ್ಟಂಥ ಒಂದು ಹೊಸ ಅಪ್ಡೇಟ್ನ ಕೊಟ್ಟಿದೆ. ಬನ್ನಿ ಫ್ರೆಂಡ್ಸ್, ಆಗಿದ್ರೆ ಇವತ್ತಿನ ವಿಡಿಯೋ ಶುರು ಮಾಡೋಣ. ಅಷ್ಟೆಲ್ಲ ಫ್ರೆಂಡ್ಸ್, ಈ ವಿಡಿಯೋ ಮುಖಾಂತರ ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಮ್ಮ ಇನ್ನು ಟೆಲಿಕಾಮ್ ರಿಲೇಟೆಡ್ ಯಾವುದೇ ಅಂತ ಅಪ್ಡೇಟ್ ಬಂತು ಅಂದರೆ ನಮ್ಮ ಚಾನಲ್ ತುಂಬ ಸೂಪರ್ ಫಾಸ್ಟಾಗಿ ಅಪ್ಡೇಟ್ನ ಮಾಡ್ತೀವಿ. ಮೇನ್ ಮ್ಯಾಟ್ರಿಗೆ ಬರೋಣ. ಈ ರೂಲ್ಸ್ ಏನು ಮತ್ತು ಇದು ಯಾವಾಗ ಇದು ಅಪ್ಲೈ ಆಗುತ್ತೆ ಅಂತ. ನೀವು ಪ್ರತಿಯೊಂದು ಯಾವುದೇ ಅಂತ ಸಿಮ್ ಕಾರ್ಡ್ ಯೂಸ್ ಮಾಡ್ತಿರ್ಬೇಕು ಅಂದರೆ jio ಆಗಿರ್ಬೋದು ಅಥವಾ ಏರ್ಟೆಲ್ ಆಗಿರ್ಬೋದು ಮತ್ತು ವಡಾಫೋನ್ ಐಡಿಯಾ, ಇಲ್ಲಾಂದರೆ ನೀವು BSNL SIM card ಕೂಡ ಯೂಸ್ ಮಾಡ್ತಿರ್ಬೇಕು. ಬಟ್ ಆದರೆ ಈ ರೂಲ್ಸ್ ಏನು ಪ್ರತಿಯೊಂದು ಟೆಲಿಕಾಮ್ ಕಂಪನಿ ಹಾಗೂ ಮತ್ತು ಯೂಸರ್ಸ್ಗೆ ಏನಾದ್ರು ಸಂಬಂಧಪಡುತ್ತೆ. ನಿಮ್ಮ ಸಿಮ್ ಕಾರ್ಡಲ್ಲಿ ಯಾವುದೇ ಅಂತ ಒಂದು ರೀಚಾರ್ಜ್ ಮಾಡಿಲ್ಲ ಅಂದರೆ ಇಲ್ಲಿ ನಿಮಗೆ ಸಿಮ್ ಕಾರ್ಡ್ ಏನಿದೆ ಅದು ಪರ್ಮನೆಂಟ್ ಏನೋ ಬಂದ್ ಆಗುವಂಥ ಚಾನ್ಸ್ ಇರುತ್ತೆ. ನೀವು ರೀಚಾರ್ಜ್ ಮಾಡಿಲ್ಲ ಅಂದರೆ ನಿಮ್ಮ ನಂಬರ್ ಏನಿದೆ ಇಲ್ಲಿ ಡಿಆಕ್ಟಿವೇಶನ್ ಆಗುತ್ತೆ. ಕಂಪನಿ ಏನಿದೆ ಆ ನಂಬರ್ನ ಇಲ್ಲಿ ಹೊಸ ಯೂಸರ್ಸ್ಗೆ ಇಲ್ಲಿ ಕೊಡುತ್ತೆ. ಹೀಗಾಗಿ ಇಲ್ಲಿ ನಿಮ್ಮ ನಂಬರ್ ಅಂತ ಇಲ್ಲಿ ಲಾಸ್ ಆಗುವಂಥ ಚಾನ್ಸ್ ಇರುತ್ತೆ. ಮುಂಚೆ ರೂಲ್ಸ್ ಯಾವ ಥರ ಇತ್ತು ಅಂದರೆ ಯಾವುದೇ ನೀವು ಸಿಮ್ ಕಾರ್ಡಲ್ಲಿ ರೀಚಾರ್ಜ್ ಮಾಡಿಲ್ಲ ಅಂದರೆ ಅದು ಆದಷ್ಟು ಬೇಗ ಏನಿದೆ ಕಂಪ್ಲೀಟಾಗಿ ಶಟ್ ಡೌನ್ ಆಗ್ತಾಯಿತ್ತು, ಅಂದರೆ ಕಂಪ್ಲೀಟಾಗಿ ಡಿಆಕ್ಟಿವೇಶನ್ ಆಗ್ತಾಯಿತ್ತು. ಬಟ್ ಆದರೆ ಟ್ರಾಯ್ ಕಡೆಯಿಂದ ಒಂದು ಹೊಸ ರೂಲ್ಸ್ನ ಬಂದಿದೆ ಅಂತ ಹೇಳ್ಬೋದು. ಅಂದರೆ ನಿಮಗೆ ಯಾವಂಥ ಸಿಮ್ ಕಾರ್ಡ್ ಸ್ಪೆಷಲಿ ನಾನು ಸ್ಟಾರ್ಟಿಂಗ್ ಹೇಳ್ದಂಗೆ ಈ ಸಾಕಷ್ಟು ಟೆಲಿಕಾಮ್ ಕಂಪ್ನಿ ಏನಿದಾವೆ ಇದಕ್ಕಿಂತ ಮುಂಚೆ ತುಂಬ ಫಾಸ್ಟಾಗಿ ಶಟ್ ಡೌನ್ ಮಾಡ್ತಾಯಿದ್ರು, ಅಂದರೆ ಡಿಆಕ್ಟಿವೇಶನ್ ಮಾಡ್ತಾಯಿದ್ರು. ಆದರೆ ಟ್ರಾಯ್ ಕಡೆಯಿಂದ ಒಂದು ಹೊಸ ರೂಲ್ಸ್ನ ಬಂದಿದೆ. ಯಾವಂಥ ಸಿಮ್ ಕಾರ್ಡ್ ಏನಿದೆ ಅದು ಇಲ್ಲಿ ಒಂದು ಲಾಂಗ್ ಟರ್ಮ್ ತನಕವರೆಗೂ ನೀವು ಇಲ್ಲಿ ಅವರಿಗೊಂದು ಚಾನ್ಸ್ನ ಕೊಡಿ ಅಂತ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಒಂದು ಸಣ್ಣ ರೀಚಾರ್ಜ್ ಪ್ಯಾಕ್ ಕೂಡ ನೀವು ಇಲ್ಲಿ ಮಾಡುವಂಥ ಅವಶ್ಯಕತೆ ಬೀಳುತ್ತೆ. ಅಂದರೆ ಇಲ್ಲಿ ನಿಮಗೆ ಸ್ಪೆಷಲಿ 90 ಡೇಸ್ವರೆಗೂ ಇಲ್ಲಿ ನಿಮಗೆ ವ್ಯಾಲಿಡಿಟಿನ ಕೊಟ್ಟಿದ್ದಾರೆ. ಒಂದು ವೇಳೆ ರೀಚಾರ್ಜ್ ಮಾಡಿಲ್ಲ ಅಂದರೆ ಫಸ್ಟ್ ಈ ವಿಡಿಯೋ ನೋಡಿ, ಅದಾದಮೇಲೆ ನೀವು ಇಲ್ಲಿ ಸ್ಕಿಪ್ನ ಮಾಡಿ. ಅಂದರೆ 90 ಡೇಸ್ ಅಂದರೆ ಇದು ಸ್ಪೆಷಲಿ ಲೈಕ್ ಏರ್ಟೆಲ್ ಮತ್ತು jio ಮತ್ತು ವಡಾಫೋನ್ ಐಡಿಯಾ ಏನಿದೆ ಇಲ್ಲಿ ನಿಮಗೆ 90 ದಿವಸ, ಇಲ್ಲಿ ನಿಮಗೆ 90 ದಿವಸ ಏನಿದೆ ನಿಮಗೆ ವ್ಯಾಲಿಡಿಟಿ ಕೊಡ್ತಾರೆ. ಅಂದರೆ ವಿತೌಟ್ ರೀಚಾರ್ಜ್ ಮಾಡದೆ ಇಲ್ಲಿ ನೀವು ಇಲ್ಲಿ 90 ದಿವಸವರೆಗೂ ನೀವು ಇಲ್ಲಿ ನಿಮ್ಮ ಸಿಮ್ ಕಾರ್ಡ್ನ ಯೂಸ್ನ ಮಾಡ್ಬೋದು. ಇನ್ನು ಉಳಿದಂಥ ಟೆಲಿಕಾಮ್ ಕಂಪ್ನಿ ನೋಡಿದ್ರೆ ಏರ್ಟೆಲಲ್ಲಿ ನೋಡಿದ್ರೆ ನೀವು ಏರ್ಟೆಲಲ್ಲಿ ನೀವು ಇನ್ಕಮಿಂಗ್ ಕಾಲ್ಸ್ ಏನಾದ್ರು ಆದಷ್ಟು 2 ಅಥವಾ 3 ದಿವಸದಲ್ಲಿ ಬಂದಾಗುತ್ತೆ. ಬಟ್ ಆದರೆ ಜಿಯೋಲಿ ನಿಮಗೆ OTP ಬರುತ್ತೆ ಮತ್ತು SMS ಕೂಡ ಬರುತ್ತೆ, ಇನ್ಕಮಿಂಗ್ ಕಾಲ್ಸ್ ಕೂಡ ಬರುತ್ತೆ. ಬಟ್ ಆದರೆ 90 ಡೇಸ್ವರೆಗೂ ಇದು ಈ ಸಿಮ್ ಏನಿದೆ ಆಕ್ಟಿವೇಶನ್ ಇರುತ್ತೆ. ಇದು ಹೊಸ ರೂಲ್ಸ್ ಆಗಿದೆ. ಅದ್ರ ಜೊತೆಗೆ ಇಲ್ಲಿ ನಿಮಗೆ ಏನೂ ಇಲ್ಲ ಅಂದರೂ ನಿಮಗೆ 20 ರೂಪಾಯಿ ಏನಿಲ್ಲ ನಿಮಗೆ ರೀಚಾರ್ಜ್ ಮಾಡಬೇಕಾಗುತ್ತೆ. 20 ರೂಪಾಯಿ ಅಂದರೆ ನಿಮಗೆ 30 ದಿವಸ ವ್ಯಾಲಿಡಿಟಿ ಇರಬೇಕು. ಅಂದರೆ ಆ ಸಿಮ್ ಕಾರ್ಡಲ್ಲಿ ಬ್ಯಾಲೆನ್ಸ್ ಇರಬೇಕು, 30 ದಿವಸವರೆಗೂ ಇಲ್ಲಿ ಬ್ಯಾಲೆನ್ಸ್ ಇರಬೇಕು. ಅಂದರೆ ಯಾವುದಂಥ ಸಣ್ಣ ರೀಚಾರ್ಜ್ ಪ್ಯಾಕ್ನ ನೀವು ಇಲ್ಲಿ ಮಾಡಬೇಕಾಗುತ್ತೆ. ಲಾಸ್ಟಲ್ಲಿ ನೋಡಿದ್ರೆ ಫ್ರೆಂಡ್ಸ್ BSNL ಕಡೆಯಿಂದ ಅಂತ ಹೇಳ್ಬೋದು. BSNL ಕೂಡ ಒಂದು ಆಫರ್ನ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ನಿಮಗೆ ಅವರು ಕೂಡ ಇಲ್ಲಿ ನಿಮಗೆ 20 ರೂಪಾಯಿ ರೀಚಾರ್ಜ್ ಬರುತ್ತೆ. ಅದ್ರ ಜೊತೆಗೆ ಇಲ್ಲಿ ನಿಮಗೆ 180 ದಿವಸ ಏನಿದೆ ನಿಮಗೆ ಅವರು ಇಲ್ಲಿ ನಿಮಗೆ ಒಂದು ಲಾಂಗ್ ಟೈಮ್ ಪೀರಿಯಡ್ ಅಂತ ಏನು ಕರಿತೀವಿ ಅದು ಕೊಟ್ಟಿರ್ತಾರೆ. ಅಂದರೆ ಇಲ್ಲಿ ನಿಮಗೆ 180 ದಿವಸವರೆಗೂ ನಿಮಗೆ ಚಾನ್ಸ್ ಇರುತ್ತೆ. ಯಾವುದೇ ನೀವು ಇಲ್ಲಿ ರೀಚಾರ್ಜ್ ಮಾಡಿಲ್ಲ ಅಂದ್ರೂ ಕೂಡ ನಿಮಗೆ ಸಿಮ್ ಕಾರ್ಡ್ ಏನಾದ್ರು ಬಂದಾಗೋದಿಲ್ಲ. I hope ನಿಮಗೆ ಇನ್ಫಾರ್ಮೇಷನ್ ಸಿಕ್ಕಿದೆ ಅನ್ಕೊಂಡಿದ್ದೀನಿ. ಇದ್ರ ಸಂಬಂಧಪಟ್ಟಂತ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ನಿಮಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ನಮಸ್ಕಾರ.